ಕರ್ನಾಟಕದ ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಈಗಾಗಲೇ ಅಲ್ಪಸಂಖ್ಯಾತರು ನೀವು, ನಿಮಗೆ ಯಾವ್ದು ಆಪ್ಷನ್ ಇಲ್ಲಲ್ಲ, ಕಾಂಗ್ರೆಸ್ ಬಿಟ್ಟರೆ ಮತ್ತೆ ಎಲ್ಲಿ ಹಾಕೋರ್ದ್ರಿ ನೀವು, ಇಲ್ಲಿ ಮನೆ ಹಾಕೊಂಡ್ಬೇಕು. ಹೋಟ್ ಬ್ಯಾಡಪ್ಪ ನಮಗೆ ಯಾವುದೂ ಪ್ರಾತಿನಿಧ್ಯತೆ ಕೊಟ್ಟಿಲ್ಲ ಉತ್ತರ ಕರ್ನಾಟಕದವರಿಗೆ, ನಮಗೆ ಯಾವುದೂ ಒಳ್ಳೊಳ್ಳೆ ಸ್ಥಾನಗಳನ್ನು ಕೊಟ್ಟಿಲ್ಲ, ಕೇವಲ ದಕ್ಷಿಣ ಕರ್ನಾಟಕದವರಿಗೆ ಮಾತ್ರ ತಮ್ಮ ವಾಮ ಮಾರ್ಗ ಬಲಾಢ್ಯ ಶಕ್ತಿಯಿಂದ ಅವರವರ ಸ್ಥಾನಗಳು ತಗೊಂಡಾರ, ಅವ್ರ ಹಿಂದೆ 4 ಓಟು ಸಹಿತ ಇಲ್ಲ. ಉತ್ತರ ಕರ್ನಾಟಕದಿಂದ ಕಾಂಗ್ರೆಸ್ ಶಾಸಕರು ಆರಿಸಿ ಹೋಗ್ಬೇಕು, ಕಾಂಗ್ರೆಸ್ ಲೋಕಸಭಾ ಆರಿಸಿ ಹೋಗ್ಬೇಕು. ಆದರೆ ಈ ಅಲ್ಪಸಂಖ್ಯಾತರಿಗೆ ಯಾವ ಹುದ್ದೆಗಳನ್ನು ಕೊಟ್ಟಿದ್ದೀರಿ? ಬಾಗಲಕೋಟೆಯಲ್ಲಿ ಎಷ್ಟೊಂದು ಮಹಿಳೆಯರು ಇದ್ದರು, ಎಷ್ಟೊಂದು ಪುರುಷ ಕಾಂಗ್ರೆಸ್ ಇದ್ದರು, ಯಾವುದು ನಿಗಮ ಮಂಡಳಿ ಸ್ಥಾನ ಕೊಟ್ಟಿದ್ದೀರಿ? MLAಗಳು ಈಗ ಯಾಕೆ ಕೊಡಬೇಕಾಗಿತ್ತು? ಬೆಳಗಾವಿಯಲ್ಲಿ ರಾತ್ರಿ ಹಗಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಎಷ್ಟೋ ಮಹಿಳೆಯರು ದುಡಿಯಾಕತ್ತಾರ, ಎಷ್ಟೋ ಪುರುಷರು ದುಡಿಯಾಕತ್ತಾರ. ಇದೇ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿಯಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿ ಶಾಸಕ ಆಗತಾನಂದ್ರ ಫಿರೋಜ್ ಶೇಟ್ ಮತ್ತು ರಾಜೀವ್ ಶೇಟ್ ಎಷ್ಟೊಂದು ಜಯಭೇರಿ ಬಾರಿಸುವಲ್ಲಿ ಲೋಕಸಭಾ ಸದಸ್ಯ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಬೇಕನ್ನೋದು ಎಷ್ಟೊಂದು ಗ್ರೌಂಡ್ ನೆಟ್ವರ್ಕ್ ಮಾಡತ್ತಾರ, ಅವರ ಜೊತೆ ಕೈ ಜೋಡ್ಸತ್ತಾರ ಅಲ್ಪಸಂಖ್ಯಾತ ನಾಯಕರು ಸಲೀಂ ಖತೀಬ್ನಂಥವರು, ಡೋನಿನಂಥವರು, ಮುಜಮ್ಮಿಲ್ ಡೋನಿ, ಅನೇಕ ಮಹಿಳೆಯರು ಸಹಿತ ಅಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಈ ಎರಡು ಲೋಕಸಭಾ ಗೆಲ್ಲುವ ಸಲುವಾಗಿ ಎಷ್ಟೊಂದು ಶತಪ್ರಯತ್ನ ಪಡಾಕತ್ತಾರ. ಆದರೆ ಕಾಂಗ್ರೆಸ್ನವರು ಗೆದ್ದ ನಂತರ ಇದೇ ಅಲ್ಪಸಂಖ್ಯಾತರನ್ನು ಉಪಯೋಗ ಮಾತ್ರ ತಗೋತೀರಿ, ಯಾವುದೇ ನಿಗಮ ಮಂಡಳಿ ಮಾಡ್ಕೊಳ್ಳೋದಿಲ್ಲ. ಅದರ ಸಲುವಾಗಿ ನನ್ನ ಕಾಕ ಏನು ಹೇಳ್ತಾನೆ ನಿಮಗೊಂದ್ಸಲ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನೀವೇನು ಲೋಕಸಭಾ ಸದಸ್ಯನ ಆಯ್ಕೆ ಮಾಡಕತ್ತೀರಿ, ಆ ಲೋಕಸಭಾದ ಯಾರು ಅವರ ಹಿನ್ನೆಲೆ, ಅವರಿಗೆ ಟಿಕೆಟ್ ಕೊಟ್ಟವ್ರು ಯಾರು, ಅವರ ನಾಯಕ ಯಾರು, ಅವ್ರಿಗೆ ಈಗ ಗಂಟು ಬೀಳ್ರಿ 7 ತಾರೀಕು ಒಳಗೆ. ಇರ್ಲಿಕ್ಕಂದ್ರೆ ನಿಮಗೆ MLCಗಳು ಕೊಡ್ಬೇಕು. 14 15 MLC ಖಾಲಿ ಆಗ್ತಾವೆ. ಉತ್ತರ ಕರ್ನಾಟಕಕ್ಕೆ 4 ಅಲ್ಪಸಂಖ್ಯಾತರಿಗೆ MLC ಕೊಡ್ಬೇಕಂತೇಳಿ ಮೊದಲಿಂದಲೂ ಹೇಳ್ಕೊತ ಬಂದೀನಿ. ದಕ್ಷಿಣ ಭಾರತ ಕರ್ನಾಟಕದವರು ವಾಮ ಮಾರ್ಗದಿಂದ ದುಡ್ಡು ಕೊಟ್ಟು MLC ತಗೋತಾರ, ನಿಮ್ಗೆ ಆ ಶಕ್ತಿ ಇರೋದಿಲ್ಲ. ನೀವು ಪೋಸ್ಟರ್ ಅಂಟಿಸ್ಕೋತ, ಪ್ರಚಾರ ಮಾಡ್ಕೋತ, ಮಾಲಿ ಹಾಕೋತ, ಶಾಲ್ ಹಾಕೋತ, ಊಟ ಮಾಡಿ ಸತ್ಕಾರ ಮಾಡ್ಕೋತ ಹೋಗೋದು. ಅದರ ಸಲುವಾಗಿ ಎಚ್ಚೆತ್ತುಕೊಳ್ರಿ, ಈಗಲೇ ಘೆರಾವ್ ಹಾಕ್ರಿ ಆ ಲೋಕಸಭಾ ಸದಸ್ಯಗ, ನೀ ಆರಿಸಿ ಬಂದ ಮೇಲೆ ನಮಗೆ MLC ಸ್ಥಾನ ಕೊಡಬೇಕು ಅಂಥೇಳಿ. ಅಹಿಂದ ನಾಯಕರು ಬಹಳ ಅದಾರ ಉತ್ತರ ಕರ್ನಾಟಕದಲ್ಲಿ. 50% ಅಹಿಂದ, 50% ಅಲ್ಪಸಂಖ್ಯಾತರಿಗೆ MLCಗಳ ಮಾಡಬೇಕು. 16 ಟಿಕೆಟ್ಗಳಾಗಿದಾವ, ಈಗಾಗಲೇ 16 ಸ್ಥಾನಗಳು ಖಾಲಿ ಆಗತ್ತಾವ. ಈಗಾಗಲೇ MLC ಇದ್ದವ್ರಿಗೆ MLC ಮಾಡಬೇಡ್ರಿ, ಒಮ್ಮೆ MLC ಆಗಿ ಹೋದವ್ರಿಗೆ ಮತ್ತೊಮ್ಮೆ MLC ಮಾಡಬೇಡ್ರಿ. ಇದೇ ಅಲ್ಪಸಂಖ್ಯಾತರಿಗೆ ಮುಂದಿನ 2028 ವಿಧಾನಸಭಾ ಚುನಾವಣೆಗೆ ಮತ್ತೆ ಸರ್ಕಾರ ನಿಮ್ಮದು ಬರಬೇಕಾದ್ರೆ ಉತ್ತರ ಕರ್ನಾಟಕದವರಿಗೆ MLC ಮಾಡ್ರಿ 4. ಯಾರು ಡಿಫೀಟ್ ಆಗ್ಯಾರ, ಯಾರು ಕಾಯವಾಚ ಮನಸ್ಸಿಂದ ಮೊದಲಿಂದಲೂ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಾರ ಅಂತ ಅಲ್ಪಸಂಖ್ಯಾತರ ಗುರ್ತ ಮಾಡ್ಕೊರಿ. ಅಲ್ಲಿ ಮಹಿಳೆಯರು ಅದಾರ, ಪುರುಷರು ಅದಾರ. ಅವರ ಗ್ರೌಂಡ್ ನೆಟ್ವರ್ಕ್ ತೊಗೊಂಡು ಅವರ ಬಯೋಡಾಟಾ ಸ್ಟಡಿ ಮಾಡಿ MLC ಮಾಡ್ತೀರಿ.
ಆದರೆ ಅಲ್ಪಸಂಖ್ಯಾತರು ನೀವು ಜಾಗೃತ ಆಗಬೇಕು. ನೀವು ಜಾಗೃತ ಆದರೆ ಮಾತ್ರ ನಿಮಗೆ ಸ್ಥಾನಗಳು ಕೊಡ್ತಾರ, ಇರ್ಲಿಕ್ಕಂದ್ರೆ ಮತ್ತೆ ನಿಮಗೆ ಮೋಸ ಮಾಡ್ತಾರೆ, ತಿಳ್ಕೋರಿ. ಕಡಕ ಜವಾರಿ ಕಾಕ ಯಾವಾಗಲೂ ನೇರವಾಗಿ ಹೇಳ್ತಾನೆ, ಯಾರ್ದ ಬಿಡೇ ಇಲ್ಲ, ಯಾರ್ದ ಪರವಾ ಇಲ್ಲ, ಯಾರ್ದ ಒತ್ತಡ ಇಲ್ಲ, ಯಾರ್ದ ಪ್ರಭಾವ ಇಲ್ಲ, ಯಾರ್ದ ಮುಲಾಜಿಗೂ ಹೋಗೋದಿಲ್ಲ. ಅಂಥ ಉತ್ತರ ಕರ್ನಾಟಕದಾಗ ಫಾಲೋವರ್ಸ್ ಮತ್ತು ಫ್ಯಾನ್ ಯೂಟ್ಯೂಬ್ದಾಗ ಬಟನ್ ಹೊಡ್ಕೊತ ಹೋದ್ರೆ ಅದು ನನಗೆ ಶಕ್ತಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.